ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆ ಒಂಬೈನೂರ ಎಪ್ಪತ್ಮೂರನ ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಲ್ಲಿ ಕೇಳಬಯಸ್ತೇನೆ.
ಬೇಕು ಬೇಡ.
ಸಭಾಧ್ಯಕ್ಷರೇ, ಉತ್ತರ ವಂದಿಸಲಾಗಿದೆ.
ಉತ್ತರವನ್ನ ಒದಗಿಸಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಉತ್ತರದಲ್ಲಿ ನಮ್ಮ ನಂಜನಗೂಡು ಘಟಕವನ್ನ ಮೈಸೂರು ನಗರ ವಿಭಾಗಕ್ಕೆ ಈಗಾಗಲೇ ಸೇರಿಸಿರುವುದಾಗಿ ತಿಳಿಸಿದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ಮಾನ್ಯ ಸಾರಿಗೆ ಸಚಿವರಿಗೆ ಹಾಗೆ ನಮ್ಮ ಮುಖ್ಯಮಂತ್ರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಆಯ್ತು, ಕ್ವಶನ್ ಕೇಳಿ.
ಅದೇ ರೀತಿ ಮುಂದುವರೆದಂತೆ ನಮ್ಮ ನಂಜನಗೂಡು ಘಟಕಕ್ಕೆ ಇನ್ನೂ ಹೆಚ್ಚುವರಿ ಬಸ್ಗಳ ಅವಶ್ಯಕತೆ ಇದೆ ಮಾನ್ಯ ಸಭಾಧ್ಯಕ್ಷರೇ. ಇದರಲ್ಲಿ ನಮ್ಮ ಶಾಲಾ ಕಾಲೇಜಿನ ಮಕ್ಕಳಿಗೆ, ಅದೇ ರೀತಿ ನಮ್ಮ ಕಾಡಂಚಿನ ಪ್ರದೇಶದ ಎಲ್ಲ ನಮ್ಮ ರೈತ ಬಾಂಧವರಿಗೆ ನೆರವಾಗ್ತಿದೆ ಅಂತ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಅದರಿಂದ ಮಾನ್ಯ ಸಾರಿಗೆ ಸಚಿವರಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಬಸ್ಗಳ ಅವಶ್ಯಕತೆ ಇದೆ, ಅದನ್ನ ಪೂರೈಸಿದ್ರೆ ಮಾತ್ರ ಸಮಸ್ಯೆಯನ್ನ ನಾವು ಬಗೆಹರಿಸಕ್ಕಾಗ್ತದೆ ಅಂತ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ.
ಆಯ್ತು, ಪ್ರಶ್ನೆ.
ಸಭಾಧ್ಯಕ್ಷರೇ, ಮುಂದಿನ ವಾರನೇ ಕೊಡೋಣ ಸಭಾಧ್ಯಕ್ಷರೇ.
ಓಕೆ,
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆ ಒಂಬೈನೂರ ಎಪ್ಪತ್ಮೂರನ ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಲ್ಲಿ ಕೇಳಬಯಸ್ತೇನೆ.
ಬೇಕು ಬೇಡ.
ಸಭಾಧ್ಯಕ್ಷರೇ, ಉತ್ತರ ವಂದಿಸಲಾಗಿದೆ.
ಉತ್ತರವನ್ನ ಒದಗಿಸಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಉತ್ತರದಲ್ಲಿ ನಮ್ಮ ನಂಜನಗೂಡು ಘಟಕವನ್ನ ಮೈಸೂರು ನಗರ ವಿಭಾಗಕ್ಕೆ ಈಗಾಗಲೇ ಸೇರಿಸಿರುವುದಾಗಿ ತಿಳಿಸಿದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ಮಾನ್ಯ ಸಾರಿಗೆ ಸಚಿವರಿಗೆ ಹಾಗೆ ನಮ್ಮ ಮುಖ್ಯಮಂತ್ರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಆಯ್ತು, ಕ್ವಶನ್ ಕೇಳಿ.
ಅದೇ ರೀತಿ ಮುಂದುವರೆದಂತೆ ನಮ್ಮ ನಂಜನಗೂಡು ಘಟಕಕ್ಕೆ ಇನ್ನೂ ಹೆಚ್ಚುವರಿ ಬಸ್ಗಳ ಅವಶ್ಯಕತೆ ಇದೆ ಮಾನ್ಯ ಸಭಾಧ್ಯಕ್ಷರೇ. ಇದರಲ್ಲಿ ನಮ್ಮ ಶಾಲಾ ಕಾಲೇಜಿನ ಮಕ್ಕಳಿಗೆ, ಅದೇ ರೀತಿ ನಮ್ಮ ಕಾಡಂಚಿನ ಪ್ರದೇಶದ ಎಲ್ಲ ನಮ್ಮ ರೈತ ಬಾಂಧವರಿಗೆ ನೆರವಾಗ್ತಿದೆ ಅಂತ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಅದರಿಂದ ಮಾನ್ಯ ಸಾರಿಗೆ ಸಚಿವರಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಬಸ್ಗಳ ಅವಶ್ಯಕತೆ ಇದೆ, ಅದನ್ನ ಪೂರೈಸಿದ್ರೆ ಮಾತ್ರ ಸಮಸ್ಯೆಯನ್ನ ನಾವು ಬಗೆಹರಿಸಕ್ಕಾಗ್ತದೆ ಅಂತ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ.
ಆಯ್ತು, ಪ್ರಶ್ನೆ.
ಸಭಾಧ್ಯಕ್ಷರೇ, ಮುಂದಿನ ವಾರನೇ ಕೊಡೋಣ ಸಭಾಧ್ಯಕ್ಷರೇ.
ಓಕೆ,
ಸಾರಿಗೆ ಸಚಿವರಲ್ಲಿ.
ವಿಜಯಾನಂದ ಕಾಶ್ ವಿಜಯಾನಂದ ಶಿವಪ್ಪ ಕಾಶಪ್ಪನ.
Public Voice, ಇದು ನಿಮ್ಮ ಧ್ವನಿ.